ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬಸಳೆ ಸೊಪ್ಪಿನ ಹುಳಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ಹಾಗೂ ಎಣ್ಣೆ ಕಾದ ನಂತರ ಸಾಸಿವೆ ಹಾಕ್ಕೊಳ್ಳಿ. ಅದು ಚಿಟಪಟ ಅನ್ನಬೇಕು. ಅದು ಸಣ್ಣ ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇದು ಆಪ್ಷನಲ್, ನೀವು ಬೇಕಾದರೆ ಹಾಕೋಬೋದು ಈರುಳ್ಳಿ. ಹಾಗೆ ಬಸಳೆ ಸೊಪ್ಪನ್ನು ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಬಸಳೆ ಸೊಪ್ಪನ್ನು ಎಣ್ಣೆಯಲ್ಲೇ ಚೆನ್ನಾಗೇ ಹುರ್ಕೊಳ್ಳೋಣ. ಈ ಬಸಳೆ ಸೊಪ್ಪು ತುಂಬ ಬೆನಿಫಿಟ್ಸ್ ಇದೆ. ಬಾಯುಣ್ಣಿದ್ದರೆ ಬಾಯುಣ್ಣು ಹೋಗುತ್ತೆ ಹಾಗೂ ಶುಗರ್ ಪೇಷಂಟ್ಸ್ಗೆ ತುಂಬ ಒಳ್ಳೆಯದು. ಹಾಗಾಗಿ ಬಸಳೆ ಸೊಪ್ಪಿನ ಹುಳಿ ಟ್ರೈ ಮಾಡಿ. ಈಗ ರುಬ್ಕೊಳ್ಳೋಕ್ಕೆ ಒಂದು ಮಿಕ್ಸಿ ಜಾರಲ್ಲಿ ಬೇಯಿಸಿರೋ ಟೊಮ್ಯಾಟೊ ಹಾಗೂ ತೆಂಗಿನಕಾಯಿ ಮತ್ತು ಹುಳಿ ಪುಡಿ ಅಥವಾ ಸಾಂಬಾರು ಪುಡಿ ಹಾಕಿ ಮಿಕ್ಸಿ ಮಾಡ್ಕೊಳ್ಳಿ. ಅಷ್ಟೊತ್ತಿಗೆ ನೋಡ್ಬೋದು ನೀವು, ಸೊಪ್ಪೆಲ್ಲ ಚೆನ್ನಾಗೆ ಬೆಂದಿದೆ. ಹಾಗೆ ಈ ಮಿಶ್ರಣ, ರುಬ್ಬಿರೋ ಮಿಶ್ರಣನ ಹಾಕೋತಾ ಇದ್ದೀನಿ. ನೀರೇನು ಸೇರಿಸ್ಕೊಂಡಿಲ್ಲ. ಅದು ಚೆನ್ನಾಗಿ ಕುದಿ ಬಂದಮೇಲೆ, ಕುದಿ ಬರಬೇಕು. ಸಣ್ಣದಾಗಿ ಕುದಿ ಸ್ಟಾರ್ಟ್ ಆಗ್ತಿದೆ. ಅಷ್ಟರಲ್ಲಿ ನಾನು ಬೇಯಿಸಿರೋ ಬೇಳೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ನಾನು ಬೇಯಿಸಿರೋ ಬೇಳೆ ಏನು ತೋರಿಸಿಲ್ಲ. ಈಗ ಸ್ವಲ್ಪ ಹುಣ್ಸೆಹಣ್ಣು ನೀರು ಹಾಕೋತಾ ಇದ್ದೀನಿ ಹಾಗೂ ಉಪ್ಪು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಕುದಿ ಬರಲಿ. ಈಗ ಬೇಯಿಸಿರೋ ಬೇಳೆ ಹಾಕೋತಾ ಇದ್ದೀನಿ. ಈ ಬೇಳೆ ಹಾಕ್ಕೊಂಡು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಸಿದ್ರೆ ಬಸಳೆ ಸೊಪ್ಪಿನ ಹುಳಿ ರೆಡಿ ಆಗುತ್ತೆ. ತುಂಬ ಸುಲಭ, ಒಂದು ಸತಿ ಟ್ರೈ ಮಾಡಿ ನೋಡಿ. ಹಾಗೆ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ ನನಗೆ. Thank you for watching. ಹೀಗೆ ಸದಾ ಸಪೋರ್ಟ್ ಮಾಡ್ತಾಯಿರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋ ನೋಡಿ.